ಇಲ್ಲಿ ಆಧ್ಯಾತ್ಮಿಕವಾಗಿ ಹೋದಾಗ ಅನಂತ ಸ್ವರೂಪ, ಪೂರ್ಣ ಸ್ವರೂಪ, ಪರಮಜ್ಯೋತಿ ಶ್ರೀ ನಾರಾಯಣ ಗುರುವನ್ನು ನಾವು ಆರಾಧನೆ ಮಾಡುವಂಥದ್ದು. ನಾರಾಯಣ ಗುರು ಒಂದು ವ್ಯಕ್ತಿಯಲ್ಲ, ಅನಂತ ಶಕ್ತಿ, ಅನಂತ ಶಕ್ತಿಯ ಮೂಲವೇ ಆಗಿರುವುದು. ಅದು ಸಾಕ್ಷಾತ್ ಮಹಾದೇವನೇ ಶ್ರೀ ನಾರಾಯಣ ಗುರು ರೂಪದಲ್ಲಿ ಅವತರಿಸಿರುವುದು ಈ ಭೂಮಿಗೆ. ನಮಗೆ ಅಷ್ಟು ಸುಲಭದಲ್ಲಿ ಅದು ಮನಸ್ಸಿಗೆ ಅನುಭವಕ್ಕೆ ಬರುವುದಿಲ್ಲ. ನಾವು ಆಧ್ಯಾತ್ಮದ ದಾರಿಯಲ್ಲಿ ಭಗವಂತನ ದಾರಿಯಲ್ಲಿ ಹೋದಾಗ ನಮಗೆ ಖಂಡಿತ ಆ ಸತ್ಯದ ದರ್ಶನ ಆಗ್ತದೆ. ಮನಸ್ಸು ಎಲ್ಲಿ ಪರಿಶುದ್ಧವಾಗಿರುತ್ತಾ ಅಲ್ಲಿ ಸರ್ವವು ನಮ್ಮ ಜೊತೆಗೆ ಬಂದು ಬಿಡ್ತದೆ. ಮನಸ್ಸು ಬಹಳ ಚಂಚಲ, ಅದನ್ನು ಹತೋಟಿಗೆ ತರಲಿಕ್ಕೆ ಅಷ್ಟು ಸುಲಭ ಇಲ್ಲ. ಆದರೆ ನಾವು ಗುರುಗಳನ್ನು ನಮ್ಮ ಜೊತೆಗೆ ಮಾಡಿದಾಗ ಖಂಡಿತ ಗುರುಗಳು ನಮಗೆ ಮನಸ್ಸನ್ನು ಕಂಟ್ರೋಲ್ ಮಾಡಲಿಕ್ಕೆ ಶಕ್ತಿ ಕೊಡ್ತಾರೆ. ಅದೇ ಹೇಳಿದಾಗೆ, ಒಂದೇ ಹೇಳಿದಾಗೆ ನಾರಾಯಣ ಗುರು ವ್ಯಕ್ತಿಯಲ್ಲ, ವ್ಯಕ್ತಿಯ ರೂಪದಲ್ಲಿ ಈ ಭೂಮಿಗೆ ಅದೆಷ್ಟು ಶಕ್ತಿಗಳು ಬಂದಿದೆ. ಯಾಕೆ ನಾನ ನಾರಾಯಣ ಗುರು ಅನಂತ ಸ್ವರೂಪನಂದ್ರೆ, ಈಗ ಸುಮಾರು ನಮ್ಮ ಇತಿಹಾಸದ ಪ್ರಕಾರ ಸುಮಾರು ಎಪ್ಪತ್ತು ದೇವಸ್ಥಾನಗಳನ್ನು ನಾರಾಯಣ ಗುರು ಪ್ರಾಣ ಪ್ರತಿಷ್ಠೆ ಮಾಡಿದ್ದಾರೆ. ಇದನ್ನೆಲ್ಲ ನಾವು ತುಂಬ ಆಳಕ್ಕೆ ಹೋಗಿ ಚಿಂತನೆ ಮಾಡಿದಾಗ ಅವು ನಮ್ಮ ಅನುಭವಕ್ಕೆ ಬರ್ತವೆ. ಪ್ರಾಣ ಪ್ರತಿಷ್ಠೆ ಮಾಡಿದ ಆ ಕ್ಷೇತ್ರಕ್ಕೆ ಅದರದ್ದೇ ಆದ ಶಕ್ತಿ ಉಂಟು. ಈ ಭೂಮಿಗೆ ಎಷ್ಟೋ ಶಕ್ತಿಗಳು ಬಂದಿರ್ಬೋದು, ನಿಮ್ಗೆ ಗೊತ್ತಿರ್ಬೋದು. ಆದರೆ ಪೂರ್ಣ ಚೈತನ್ಯ ಶಕ್ತಿ, ಪೂರ್ಣ ಶಕ್ತಿ ಇರುವಂಥದ್ದು ಅದು ಕೆಲವೇ ಕೆಲವು ಮಂದಿಯಲ್ಲಿ ಮಾತ್ರ ಇರುವಂಥದ್ದು. ಪ್ರಾಣ ಪ್ರತಿಷ್ಠೆ ಮಾಡಲಿಕ್ಕೆ ಅಷ್ಟು ಸುಲಭ ಇಲ್ಲ ಅಂತ ಆ ಪೂರ್ಣ ಶಕ್ತಿಯನ್ನು ಪಡೆಯಬೇಕು. ಆ ಪೂರ್ಣ ಶಕ್ತಿ ಯಾರು? ಆ ಪರಮಾತ್ಮನೇ ಆಗಿರುವುದು, ಬೇರೆ ಯಾರಲ್ಲ. ಆ ಪರಮಾತ್ಮನೇ ಮಾನವ ರೂಪದಲ್ಲಿ ಬಂದವರು. ಈ ಕಲಿಕಾಲದಲ್ಲಿ ದೇವರಾಗಿ ಬರಲಿಕ್ಕೆ ಸಾಧ್ಯ ಇಲ್ಲ, ದೇವರ ದರ್ಶನ ಪಕ್ಕ ಸಿಗು ಸಿಗುವುದಿಲ್ಲ. ಮಾನವ ರೂಪದಲ್ಲಿ ಆ ದೇವರ ರೂಪ ಬಂದದ್ದು. ದೇವರನ್ನು ಮೀರಿದ ಶಕ್ತಿ ಪರಮಾತ್ಮ ಸ್ವರೂಪ ಅಂದ್ರೆ ನಿರಾಕಾರ ಸ್ವರೂಪ ಅಂತ. ಪರಮಾತ್ಮ ಅಂದ್ರೆ ಅದಕ್ಕಿಂತ ಮೇಲೆ ಯಾವುದಿಲ್ಲ. ಆ ಎಪ್ಪತ್ತು ದೇವಸ್ಥಾನ ಮಾಡಬೇಕಾದ್ರೆ ಅದು ಸಾಮಾನ್ಯದಲ್ಲ. ಅಂಥ ಶಕ್ತಿ, ಪೂರ್ಣ ಚೈತನ್ಯ ಶಕ್ತಿ ಗುರುಗಳಲ್ಲಿ ಉಂಟು. ಅದಕ್ಕೆ ಅವರನ್ನು ನಾವು ಸಾಮಾಜಿಕವಾಗಿ ತುಂಬ ಜನ ತಿಳ್ಕೊಂಡಿದ್ದಾರೆ, ಸಾಮಾಜಿಕವಾಗಿ ತುಂಬ ವಿಷಯಗಳು ಸಿಗ್ತದೆ. ಆದರೆ ಆಧ್ಯಾತ್ಮಿಕವಾಗಿ ತಿಳ್ಕೊಂಡಾಗ ಮಾತ್ರ ಗುರುಗಳ ಸತ್ಯ, ಗುರುಗಳ ನಿಜ ರೂಪ ಏನು ಅನ್ನೋದು ನಮಗೆ ಅನುಭವಕ್ಕೆ ಬರ್ತದೆ.
ನಿಮಗೆ ಒಂದು ಕಾಲ ಇತ್ತು. ಈಗ ನೋಡಿ, ನಾರಾಯಣ ಗುರುಗಳು ಸುಮಾರು ನೂರ ಅರವತ್ತು ವರ್ಷಗಳ ಒಂದು ಚರಿತ್ರೆಯನ್ನು ತಗೊಳ್ಳುವ. ಇಷ್ಟು ವರ್ಷದಲ್ಲಿ ಅನಂತವಾಗಿ ಅವರ ಚಿಂತನೆಗಳು, ಅವರ ತತ್ವಗಳು ಜಗತ್ತಿನ ವ್ಯಾಪಿಸ್ತಾ ಇದೆ ನೋಡಿ. ಆವಾಗ ಮಾಧ್ಯಮಗಳು ಗುರುಗಳ ವಿಚಾರವನ್ನು ಹೇಳ್ತಾ ಇರಲಿಲ್ಲ, ನೆನಪಿಟ್ಟುಕೊಳ್ಳಿ. ನಾರಾಯಣ ಗುರು ಸರ್ವ ಮನುಕುಲದ ಶಕ್ತಿ ವ್ಯಕ್ತಿ. ನಾರಾಯಣ ಗುರು ಯಾವುದೇ ಒಂದು ಜಾತಿ, ಮತ, ಧರ್ಮಕ್ಕೆ ಸೀಮಿತವಾಗಿಲ್ಲ, ಅದನ್ನು ಮೀರಿದ ಒಂದು ಶಕ್ತಿಯಾಗಿದೆ. ಅವರ ಒಂದೇ ಸಂದೇಶ, ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು. ಇಂತಹ ಅದ್ಭುತ ಸಂದೇಶ ಈ ಜಗತ್ತಿಗೆ ಕೊಟ್ಟಂತ ಮಹಾಚೇತನ ವಿಶ್ವಗುರುವೇ. ಅದೇ ಸಮಕಾಲೀನ ನಿಂತರೆ ಬಸವಣ್ಣನವರು ಕೂಡ ಹಾಗೆ, ಬುದ್ಧ, ಇವರೆಲ್ಲ ಚಿಂತನೆಗಳು ಒಂದೇ ಆಗಿದೆ. ಈ ಚಿಂತನೆಗಳು ಒಂದಾಗಿಬಿಟ್ರೆ ಅದ್ಭುತ ಬದಲಾವಣೆ ನಮ್ಮ ದೇಶದಲ್ಲಿ ಆಗ್ತದೆ. ಗುರುಗಳ ಚಿಂತನೆಗಳು, ಗುರುಗಳ ಆ ಚಿಂತನೆಗಳು ಏನಿದೆ ಅದು ನಮ್ಮ ಜೀವನದಲ್ಲಿ ಅನುಕರಣೆ, ಅನುಷ್ಠಾನ ಮಾಡಿದಾಗ ನಾವು ಅದ್ಭುತ ವ್ಯಕ್ತಿ ಆಗುವುದರಲ್ಲಿ ಯಾವುದೂ ಸಂಶಯ ಇಲ್ಲ. ಆದರೆ ಗುರುಗಳು ನಮಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದಾರೆ, ಕಾಯುದು, ನನ್ನ ಭಕ್ತ ಯಾವಾಗ ನನ್ನನ್ನು ಪ್ರಾರ್ಥನೆ ಮಾಡ್ತಾನೆ. ನೋಡಿ, ಭಗವಂತ ನಮಗೋಸ್ಕರ ಕಾಯ್ತಾ ಇರ್ತಾನೆ, ಆದರೆ ನಾವು ಸಮಯ ಕೊಡೋದಿಲ್ಲ. ನಾವು ಒಂದು ಹೆಜ್ಜೆ ಇಟ್ಟರೆ ಅವನು ಒಂಬತ್ತು ಹೆಜ್ಜೆ ಮುಂದೆ ಬರ್ತಾನೆ. ಇದು ಭಗವಂತ ಭಕ್ತನಿಗಾಗಿ ಕಾಯುವ ವಿಷಯ. ಅನಂತವಾದ ಶಕ್ತಿ ನಾರಾಯಣ ಗುರುಗಳು. ಅದೇ ನಾವು ನಾರಾಯಣ ಗುರುಗಳ ಒಂದು ಆಧ್ಯಾತ್ಮಿಕ ವಿಚಾರವನ್ನೇ, ಆಧ್ಯಾತ್ಮಿಕ ಚಿಂತನೆಯಲ್ಲಿ ಗುರುಗಳ ಶಕ್ತಿ ಏನು ಅನ್ನುವುದು ಈ ಮಹಾಗುರು ಧ್ಯಾನ ಶಿಬಿರದ ಮೂಲ ಉದ್ದೇಶ. ಗುರುಗಳು ಬಹಳಷ್ಟು ಜನ ಗುರುಗಳ ವಿಚಾರ ಬಂದಾಗ ಅವರ ಒಬ್ಬ ಒಂದು ಕಡೆ ಅವರ ಆತ್ಮೀಯರೆಲ್ಲ ಮಿತ್ರರೆಲ್ಲ ಒಟ್ಟಿಗಿರ್ತಾರೆ. ಅವರು ಕೇಳಿಕೊಂಡ್ರು, ನೀವು ಎಲ್ಲಿಯಾದರೂ ಕೃಷ್ಣನ ನೋಡಿದ್ದೀರಾ ಅಂತ. ನೋಡಿ, ಗುರುಗಳ ಯಾವ ಥರ ಭಕ್ತರಿಗೋಸ್ಕರ ಯಾವ ಥರ ಪವಾಡ ಮಾಡ್ತಾರೆ ಅನ್ನೋದು. ಅಂದರೆ ಪವಾಡ ಮಾಡೋದಿಲ್ಲ, ಆದರೆ ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ ಗುರುಗಳು. ಹೀಗನೇ ದನಕರುಗಳು ಮೇಯಿಸ್ತಾ ಇರುವಾಗ ಗುರುಗಳು ಒಬ್ಬರಲ್ಲಿ ಪ್ರಶ್ನೆ ಮಾಡ್ತಾರೆ, ನೀವು ಇಲ್ಲಿ ಅದು ಕೃಷ್ಣನ್ ನೋಡಿದ್ದೀರಾ ಅಂತ. ಇಲ್ಲ, ಈಗ ನಿಮ್ಮನ್ನು ಕೃಷ್ಣನ ಅಂತ ತೋರಿಸ್ತೇನೆ ಅಂತ ಹೇಳಿ ಆ ಮಿತ್ರರಿಗೆಲ್ಲ ಇದ್ದುಕೊಳ್ತೇನೆ. ನೋಡಿ, ಆ ದನ ಕಾಯುವ ಸಂದರ್ಭದಲ್ಲಿ ಗುರುಗಳೇ ಕೃಷ್ಣನಾಗಿ ಅವರಿಗೆ ಕಂಡಿದ್ದಾರೆ. ಅಂದ್ರೆ ಇಲ್ಲಿ ಏನಂದ್ರೆ ಗುರುಗಳಲ್ಲಿ ಎಲ್ಲ ಶಕ್ತಿಗಳು ಉಂಟು. ನಿಮ್ಮ ಇಷ್ಟ ದೇವರನ್ನು ಗುರುಗಳೇ ಕಾಣಬಹುದು.
ಅನಂತ ಶಕ್ತಿ, ಪೂರ್ಣ ಶಕ್ತಿ ಶ್ರೀನಾರಾಯಣ ಗುರು. ನಾರಾಯಣ ಗುರುಗಳ ಒಂದು ಆ ದಾರಿ ಏನಿದೆ, ಅವರ ಧರ್ಮ ಸಿದ್ಧಾಂತಗಳು ಏನಿದೆ, ಅದರ ದಾರಿಗೆ ಬಂದಾಗ ಯಾರಲ್ಲಿ ನಮಗೆ ಭೇದ ಭಾವ ಬರುವುದಿಲ್ಲ. ಅವರ ಚಿಂತನೆಗಳು, ಅವರ ತತ್ವ ಸಿದ್ಧಾಂತಗಳು ಅಷ್ಟು ಪವಿತ್ರ ಮತ್ತು ಪರಿಶುದ್ಧವಾಗಿದೆ. ಅಂದರೆ ಅಲ್ಲಿ ಅಷ್ಟೇ ಸತ್ಯ ಉಂಟು. ಗುರುಗಳ ವಿಚಾರದಲ್ಲಿ ಬಂದಾಗ ಅಷ್ಟೇ ಸತ್ಯ ಉಂಟು. ಒಮ್ಮೆ ನಾವು ಆ ಒಂದು ಗುರುಗಳ ಕಡೆಗೆ ಒಮ್ಮೆ ಬಂದಾಗ ಸಾಕು, ನಿಮ್ಮನ್ನು ಮತ್ತೆ ಅವರೇ ಮುನ್ನಡೆಸುವುದು. ಒಮ್ಮೆ ನಾವು ಆ ಗುರುಗಳ ದಾರಿಗೆ ಬಂದಾಗ ಇಷ್ಟು ನೆನಪಿಟ್ಟುಕೊಳ್ಳಿ, ಯಾವಾಗ ನಮ್ಮಲ್ಲಿ ಆ ಮನೆಯಲ್ಲಿ ದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಅರ್ಧ ಗಂಟೆ ತಾಸು ಸಮಯ ಕೊಟ್ಟು ನೋಡಿ, ನಿಮ್ಮ ಕುಟುಂಬದ ವಾತಾವರಣ, ಮನೆಯ ವಾತಾವರಣ ಜೊತೆಗೆ ಅಲ್ಲಿ ಅಷ್ಟು ವ್ಯಾಪ್ತಿ, ಒಂಬೈನೂರು ಮೀಟರ್ ವ್ಯಾಪ್ತಿಯಲ್ಲಿ ಒಂದು ಆಧ್ಯಾತ್ಮದ ಶಕ್ತಿ ನಿಮ್ಮಲ್ಲಿ ಜಾಗೃತಿ ಆಗುತ್ತೆ. ಯಾವ ದುಷ್ಟ ಶಕ್ತಿಗಳ ಬರೋ ಅಂದರೆ ಆ ಮೂಲ ಶಕ್ತಿಯ ಆರಾಧನೆ ಮಾಡೋದಕ್ಕಿಂತ ಅಷ್ಟು ಶಕ್ತಿ ಉಂಟು ಭಕ್ತಿಯಿಂದ ಮನಸ್ಸಿನ. ಅದಕ್ಕೆ ನಾವು ಈ ಮಾನಸ ಪೂಜೆ ಮಾಡಿದ ಯಾಕಂದ್ರೆ ನಿಮ್ಮ ಇಷ್ಟ ದೇವರು ನೀವೇ ಆರಾಧನೆ ಮಾಡೋದು. ಆಗ ಏನು ಗೊತ್ತಾ, ನಿಮ್ಮಲ್ಲಿ ಆ ಶಕ್ತಿ ಜಾಗೃತಿ ಆಗುತ್ತೆ, ಮನಸ್ಸಿಗೆ ಆನಂದ ಕೂಡ ಸಿಗುತ್ತೆ, ಮನಸ್ಸಿಗೆ ನೆಮ್ಮದಿ ಕೂಡ ಸಿಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ. ಗುರುಗಳು ಅದೇ ಹೇಳುದು, ನಾವು ನಮ್ಮ ಇದನ್ನು ನಾವೇ ಮಾಡಿದಾಗ ಮಾತ್ರ ಅದಕ್ಕೆ ಪೂರ್ಣ ಫಲ ಸಿಗುವುದು ಅಂತ. ನೋಡಿ, ಒಂದು ಮನಸ್ಸು ಯಾವುದರಿಂದ ನಮಗೆ ಖುಷಿ ಕೊಡುವುದಿಲ್ಲ. ನೀವು ಭಗವಂತನ ಕಡೆಗೆ ಬಂದಾಗ, ಗುರುಗಳ ಕಡೆಗೆ ಬಂದಾಗ ಮನಸ್ಸಿಗೆ ಎಷ್ಟು ಪ್ರಶಾಂತಿ ಸಿಗುತ್ತೆ, ಎಷ್ಟು ಶಾಂತಿ ಸಿಗುತ್ತೆ, ನೀವೇ ಒಂದು ಅನುಭವಕ್ಕೆ ತನ್ನಿ. ನೋಡಿ, ಕುದ್ರು ಮಂಗಳೂರಲ್ಲಿ, ಕರ್ನಾಟಕದಲ್ಲಿ ಒಂದು ದೇವಸ್ಥಾನ ಇದೆ, ಯಾರ ಕುದ್ರೋಳಿ ಗೊತ್ತಿರ್ಬೋದು. ಅದು ಸಾಕ್ಷಾತ್ ನಾರಾಯಣ ಗುರು ಪ್ರತಿಷ್ಠೆ ಮಾಡಿದ್ದು ದೇವಸ್ಥಾನ. ಅದೇ ಸಮಯದಲ್ಲಿ ಇನ್ನೊಂದು ಕಡೆ ಇತ್ತು ದೇವರದ್ದು ಪ್ರತಿಷ್ಠೆ ಮಾಡಲಿಕ್ಕೆ. ಗರ್ಭಗುಡಿ ಒಳಗೆ ಹೋಗಿ ಗುರುಗಳು ಪ್ರತಿಷ್ಠೆ ಮಾಡಿ ಪ್ರತಿಷ್ಠೆ ಮಾಡಿ ಆಗಿರ್ತದೆ, ವಾಪಸ್ ಬರೋ ಗುರುಗಳಿಲ್ಲ. ಅದೇ ಸಮಯದಲ್ಲಿ ಅದೇ ಗಳಿಗೆಯಲ್ಲಿ ಇನ್ನೊಂದು ಕಡೆ ಕೇರಳದಲ್ಲಿ ಪ್ರತಿಷ್ಠೆ ಇದೆ ನೋಡಿ. ಅಂದ್ರೆ ಗುರುಗಳ ಶಕ್ತಿ ಏನಂತಂದ್ರೆ ಅದು ಅನಂತವಾಗಿದೆ ಅಂತ, ಅದು ವ್ಯಕ್ತಿಯಲ್ಲ ಅಂತ ನಾನು ಹೇಳಿದ್ದೇನೆ. ನಾವು ವ್ಯಕ್ತಿಯಾಗಿ ನೋಡ್ತೇವೆ, ಮತ್ತೆ ಗುರುಗಳಿಗೆ ನಾವು ಎಷ್ಟು ಸಾನ್ನಿಧ್ಯ ದೊಡ್ಡದು ಕೊಡ್ತೇವೆ, ನಾವು ಅಷ್ಟೇ ಒಳ್ಳೆಯ ರೀತಿಯಲ್ಲಿ ಹೋಗ್ತೇವೆ. ಬಹಳಷ್ಟು ನಾವು ಕಾರ್ಯಕ್ರಮಗಳನ್ನು ನೋಡ್ತೇವೆ, ವೇದಿಕೆಯಲ್ಲಿ ಎಲ್ಲರೂ ಇರ್ತಾರೆ, ಗುರುಗಳನ್ನು ನೋಡಿರ್ಬೋದು ನಮ್ಮ ಕೆಳಗಡೆ. ನೆನಪಿಟ್ಟುಕೊಳ್ಳಿ, ನಾವು ಗುರುವಿಗೆ ಯಾವ ಸ್ಥಾನ ಕೊಡ್ತೀರಾ ನಮ್ಮ ಬದುಕು ಅದೇ ಸ್ಥಾನದಲ್ಲಿ ಇರ್ತದೆ. ಒಂದು ನೆನಪಿಟ್ಟುಕೊಳ್ಳಿ, ಈ ಮನೆಯಲ್ಲಿ ನಿರಂತರವಾಗಿ ನಿಮ್ಮ ದೇವರ ಕೋಣೆಯಲ್ಲಿ ಒಂದು ಗುರುಗಳ ಫೋಟೋ ಇಡು.
ಎಲ್ಲಿ ಹೋದಾಗ ಒಂದು ನಮಸ್ಕಾರ ಮಾಡಿ ಹೋಗಿ. ಆ ದಿನ ನಿಮ್ಮ ಮನಸ್ಸಿನಲ್ಲಿ ಎಷ್ಟು ಶಾಂತಿ ಇರುತ್ತೆ ನೋಡಿ, ಅದು ನಿಮಗೆ ಗೊತ್ತಾಗುತ್ತೆ. ಅಂದರೆ ಅಷ್ಟು ಅಟ್ಯಾಚ್ಮೆಂಟ್, ನಾವು ಮತ್ತು ಗುರು ಕನೆಕ್ಟ್ ಇರ್ತದಲ್ಲ, ಅದು ಬಹಳ ದೊಡ್ಡದು. ಅದನ್ನು ನೀವು ಮನಸ್ಸಿಗೆ ಬಂದು ಬಿಟ್ಟರೆ ಮತ್ತೆ ನಿಮಗೆ ಎಲ್ಲಿಗೆ ಹೋಗ್ಲಿಕ್ಕೆ ಆಗಲ್ಲ. ಒಮ್ಮೆ ಹತೋಟಿ ಮತ್ತೆ ಮರೆತು ಹೋಗೋದಿಲ್ಲ. ಅಂಥ ಸಂಪರ್ಕ, ಅಂಥ ಅಟ್ಯಾಚ್ಮೆಂಟ್, ನಾನು ಮತ್ತು ಗುರು, ಮಧ್ಯದಲ್ಲಿ ಯಾರಿಲ್ಲ, ಮಿಡ್ಲ್ ಮ್ಯಾನ್ ಯಾರಿಲ್ಲ ನಿಮಗೆ. ಈ ಥರ ಒಂದು ನಮ್ಮಲ್ಲಿ ಮನಸ್ಸಿಗೆ ಒಂದು ಒಂದು ಕೂಡಿತ ಅಷ್ಟು ಸಾಕು. ಕೆಲವರು ಹೇಳ್ತಾರೆ, ನಾವು ಈಗ ಯಾಕೆ ಆಧ್ಯಾತ್ಮದ ಕಡೆಗೆ ಬರಬೇಕಂತ. ದೊಡ್ಡ ತಪ್ಪು ಅದು. ಯಾಕೆಂದ್ರೆ ನಿಮ್ಮಲ್ಲಿ ಆಧ್ಯಾತ್ಮ ಶಕ್ತಿ ಜಾಗೃತಿ ಆದರೆ ಇನ್ನೊಬ್ಬರು ತಪ್ಪು ಮಾಡಿದರೆ ನಿಮಗೆ ಅರಿವಿಗೆ ಬರ್ತದೆ, ನೆನಪಿಟ್ಟುಕೊಳ್ಳಿ. ವಿಮರ್ಶೆ ಮಾಡುವ ಶಕ್ತಿ ನಿಮಗೆ ಸಿಗ್ತದೆ. ನಮ್ಮಲ್ಲಿ ವಿಮರ್ಶೆ ಮಾಡುವ ಶಕ್ತಿ ಇಲ್ಲ, ಯಾಕಂದ್ರೆ ನಮ್ಮಲ್ಲಿ ಆಧ್ಯಾತ್ಮ ಶಕ್ತಿ ಜಾಗೃತಿ ಆಗಲಿಲ್ಲ. ಅದಕ್ಕೋಸ್ಕರ ಅರವತ್ತು ವರ್ಷ ಆದ ನಂತರ ಮಾಡಿ. ಅದರಲ್ಲಿ ನನ್ನ ಅನುಭವದಲ್ಲಿ ಬರೆದಿದ್ದೇನೆ, ಯಾವ ಕ್ಷೇತ್ರದಲ್ಲಿ ನಾವಿರಲಿ ಅದೇ ಕ್ಷೇತ್ರದಲ್ಲಿ ನಮ್ಮ ಕೆಲಸ ಪ್ರಾರಂಭ ಆಧ್ಯಾತ್ಮದ ಬೇಸಲ್ಲಿ ಮಾಡಿದಾಗ ಮಾತ್ರ ಅದು ಉತ್ತಮ. ಎಲ್ಲ ವ್ಯವಹಾರಗಳು ಆಧ್ಯಾತ್ಮದ ಕಡೆಗೆ ಬಂದಾಗ ಮಾತ್ರ ಅದಕ್ಕೆ ಪರಿಪೂರ್ಣ ಆಗುವುದು, ಅದಕ್ಕೆ ಜಯ ಸಿಗುವುದು. ಯಾವುದೇ ಇರಲಿ, ಅದು ಇಲ್ಲದೆ ಸಾಧ್ಯನೇ ಇಲ್ಲ. ಭಗವಂತನ ಸಂಕಲ್ಪ ಇಲ್ಲದೆ ಒಂದು ಹೆಲೆ ಕೂಡ ಅಲಗುವುದಿಲ್ಲ, ನೆನಪಿಟ್ಟುಕೊಳ್ಳಿ. ನಾವೆಲ್ಲ ನೆಪ ಅಷ್ಟೇ, ನಿಮಿತ್ತ ಅಷ್ಟೇ. ಸಂಪತ್ತು, ಅಧಿಕಾರ ಇವೆಲ್ಲ ಒಂದು ಗೆಲಿಗೆ ಅಷ್ಟೇ, ಅದರ ಏನಿಲ್ಲ. ಭಗವಂತನಿಗೆ ನೀವು ಶರಣಾದರೆ ಅದಕ್ಕಿಂತ ದೊಡ್ಡದು ಯಾವುದಿಲ್ಲ. ನೀವು ಯಾವುದಕ್ಕೆ ಚಿಂತನೆ ಚಿಂತೆ ಮಾಡುವ ಅವಶ್ಯಕತೆ ಬರುವುದಿಲ್ಲ. ಭಗವಂತನ ಜೊತೆಗೆ ಒಂದೊಂದು ಒಂದಾಗಿ ಬಿಟ್ಟರೆ ಯಾವ ಸಮಯದಲ್ಲಿ ಏನಾಗಬೇಕಾ ಅದು ನಡೆದೇ ನಡೆಯುತ್ತದೆ. ಇದು ಸತ್ಯ. ಅಷ್ಟು ಪರಿಶುದ್ಧತೆ, ಅಷ್ಟು ಮನಸ್ಸು ಪವಿತ್ರವಾಗಿದ್ದರೆ ಖಂಡಿತ ನಿಮ್ಮ ಕಾರ್ಯಗಳು ಯಶಸ್ಸಾಗುವುದರಲ್ಲಿ ಯಾವುದೇ ಸಂದೇಶ ಇಲ್ಲ. ಈಗ ಕೆಲವರ ಮನೆಯಲ್ಲಿ ಗುರುಗಳ ಭಾವಚಿತ್ರ ಇರ ಇಲ್ಲದೇ ಇರಬಹುದು, ನೆನಪಿಟ್ಟುಕೊಳ್ಳಿ. ಸುರು ನಮ್ಮ ಗುರು, ಇಲ್ಲಿ ನಮ್ಮ ಗುರುವು ಶ್ರೀನಾರಾಯಣ ಗುರು. ನಂತರ ನಿಮ್ಮ ಇಷ್ಟ ದೇವರು, ಇದು ಬಹಳ ಮುಖ್ಯ. ಗುರು ಮತ್ತು ಇಷ್ಟ ದೇವರು. ಹನುಮಂತನಾದರೆ ಹನುಮಂತ ನಿಮ್ಮ ಇಷ್ಟ ದೇವರು. ಇದು ಬಹಳ ನಾವು ಇಟ್ಟುಕೊಳ್ಬೇಕು. ಇವರಿಗೆ ಯಾವತ್ತೂ ನಾವು ಶರಣಾಗಲೇಬೇಕು.
ಬಹಳಷ್ಟು ಮಂದಿ ಎಲ್ಲ ದೇವರ ಪೂಜೆಯೆಲ್ಲ ನಾವು ಮಾಡ್ತೇವೆ ಬಹಳ ಶ್ರದ್ಧೆಯಿಂದ, ಪರಿಪೂರ್ಣ ಆಗುವುದಿಲ್ಲ. ಯಾಕೆ? ಗುರುಬಲ ಇಲ್ಲ. ಪರಿಪೂರ್ಣ ಆಗಬೇಕಾದ್ರೆ ಗುರುಗಳ ಜೊತೆಗೆ ನಾವು ಇರಬೇಕು, ಗುರುಗಳ ಜೊತೆಗೆ ನಮ್ಮ ಸೇವೆಗಳು ನಡೀತಾ ಇರಬೇಕು, ಆಗ ಮಾತ್ರ ಅದಕ್ಕೆ ಪರಿಪೂರ್ಣತೆ. ಈಗ ಕುದ್ರೋಳಿಯಲ್ಲಿ ಸುರುವಿಗೆ ಅಲ್ಲಿ ಯಾವ ಕಾರ್ಯಗಳು ಆಗಲಿ ಸುರುವಿಗೆ ಗುರು ಪ್ರಾರ್ಥನೆ ಇರುತ್ತೆ. ಗುರು ಪ್ರಾರ್ಥನೆಯಿಂದ ಗುರು ಪೂಜೆಯಿಂದ ಪ್ರಾರಂಭವಾಗಿ ನಂತರ ದೇವರಿಗೆ ಪೂಜೆ. ಹೋಗುವಾಗ ರೈಟ್ ಸೈಡ್ಲಿ ಗುರುಗಳ ಸಾನ್ನಿಧ್ಯ ಉಂಟು. ಇದೆಲ್ಲ ಯಾಕೆ ಹೇಳುತ್ತೆ ಅಂದರೆ ಕೆಲವರಿಗೆ ಗೊತ್ತಿಲ್ಲ, ಗುರುಗಳ ಮಹಿಮೆ ಗೊತ್ತಿಲ್ಲ. ಅದು ನಮ್ಮ ಅನುಭವಕ್ಕೆ ಬಂದಾಗ ಅದು ಅನಂತ, ಅದು ನಿಮಗೆ ಮುಗಿಯುವುದಿಲ್ಲ, ಎಷ್ಟು ಹೇಳಿದ್ರು ಕೂಡ ಅಷ್ಟು ಉಂಟು ಶಕ್ತಿ ಅದು. ಈಗ ನಾವು ಯಾಕೆ ಇಲ್ಲಿ ಅಂದರೆ ನಮಗೆ ಏನೋ ಒಂದು ಶಕ್ತಿ ಕೊಟ್ಟಿದ್ದಾರೆ ಆ ಗುರುಗಳ, ನಮ್ಮದಲ್ಲ. ಈಗ ನಾವು ಇಲ್ಲಿ ಬರಲಿಕ್ಕೆ ನನ್ನ ಇಷ್ಟೇ ಖಂಡಿತ ಸಾಧ್ಯ ಇಲ್ಲ, ಅದರ ಹಿಂದೆ ಒಂದು ದೊಡ್ಡ ಶಕ್ತಿ ಉಂಟು. ನನಗೆ ಆಶ್ಚರ್ಯ, ಎಲ್ಲಿ ನೋಡಿ, ಯಾರೋ ಎಲ್ಲೋ ಮಂಗಳೂರು ಎಲ್ಲಿ, ಭಟ್ಕಳ ಎಲ್ಲಿ, ಹೇಗೆ ಸಂಪರ್ಕ ಆಯಿತು? ತಂತ್ರಜ್ಞಾನ. ಇದಕ್ಕೆ ನೂರೈವತ್ತು ವರ್ಷಗಳ ಹಿಂದೆ ಗುರುಗಳು ಹೇಳಿದ್ದು, ಈಗಲ್ಲ. ನೂರೈವತ್ತು ವರ್ಷಗಳ ಹಿಂದೆ ತಂತ್ರಜ್ಞಾನ ವಿಜ್ಞಾನಕ್ಕೆ ಮಹತ್ವ ಕೊಟ್ಟಿದ್ದಾರೆ ಗುರುಗಳು. ಅದೇ ತಂತ್ರಜ್ಞಾನ ಅದು ಒಳ್ಳೇದಕ್ಕೆ ಯೂಸ್ ಮಾಡಿ ಒಳ್ಳೇದೇ, ಆದರೆ ನಿಮ್ಮ ಆದಷ್ಟು ಬೇಗ ನಿಮ್ಮ ಮನ ಮತ್ತು ಗುರಿಗೆ ರೀಚ್ ಆಗುತ್ತೆ. ಕೆಲವರು ಹೇಳ್ಬೋದು ದೇವರಿಲ್ಲ ಅಂತ, ಶಕ್ತಿ ಇಲ್ಲ ಅಂತ. ಉಂಟು, ಶಕ್ತಿ ಇಲ್ಲದಿದ್ದರೆ ಸಾಧ್ಯನೇ ಇಲ್ಲ. ಹೇಗೆ ನಾವು ಈ ಲೈಟ್ ಕಂಬದಲ್ಲಿ ವೈರ್ ಇದೆ ನೋಡಿ, ಶಕ್ತಿ ಇಲ್ಲ ಅಂತ ಹೇಳಿ ಅದರ ಒಳಗೊಂದು ಶಕ್ತಿ ಉಂಟು, ಮುಟ್ಟಿದಾಗ ಮಾತ್ರ ಅದು ಗೊತ್ತಾಗುತ್ತೆ. ಅದೇ ಥರ ಸಾಧನೆ ಮಾಡಿದಾಗ ಆ ಶಕ್ತಿ ನಮ್ಮಲ್ಲಿ, ಆ ದೇವರ ಶಕ್ತಿ ಇದೆ ಅನ್ನೋದು ನಮಗೆ ನಮ್ಮ ಅನುಭವಕ್ಕೆ ಬರ್ತದೆ. ಅದೇ ಗುರು ನಾರಾಯಣ ಗುರು ವ್ಯಕ್ತಿ ಅಂತ ಕೆಲವರು ಭಾವಿಸಿರ್ಬೋದು. ನೀವು ಅವರ ಒಂದು ಚಿಂತನೆ ಕಡೆಗೆ ಹೋದಾಗ ಆಗ ಗೊತ್ತಾಗುತ್ತೆ ನಾರಾಯಣ ಗುರು ಏನನ್ನು. ಅದ್ಭುತ ಶಕ್ತಿ, ಅನಂತ ಶಕ್ತಿ. ಅನಂತ ಅಂದ್ರೆ ಅದಕ್ಕೆ ಎಂಡಿಲ್ಲ, ಮೂಲ ಆದಿ ಅಂತ್ಯದ ಮೂಲ ಶಕ್ತಿಯಾಗಿರುವುದು ಹರ ಹರ ಮಹಾದೇವ ನೋಡಿ, ಪವರ್ಫುಲ್ ಗಾಡ್. ಅವನ ಆರಾಧನೆಯಿಂದ ಎಲ್ಲವೂ, ಎಲ್ಲ ಶಕ್ತಿಗಳು ಅವನ ಕಂಟ್ರೋಲಲ್ಲಿ ಉಂಟು, ಅದು ಗೊತ್ತಿಲ್ಲ. ಎಲ್ಲ ಚೈತನ್ಯ ಶಕ್ತಿಗಳು ಎಲ್ಲ ಅವನೇ, ಒಂದೊಂದು ಒಬ್ಬೊಬ್ಬರಿಗೆ ಒಂದು ಕೊಟ್ಟಿದ್ದಾನೆ. ಆದರೆ ಮೂಲ ಶಕ್ತಿ ಒಂದೇ ಇರುವುದು. ಕೆಲವರು ಹೇಳ್ಬೋದು ನಾನು ದೇವರಿಗೆ ಅವರಿಗೆ ಪೂಜೆ ಮಾಡಲಿಲ್ಲ, ಬೇಸರ ಇಲ್ಲ, ಅದು ನಮ್ಮ ಭ್ರಮೆ ಅಷ್ಟೇ ಮನಸ್ಸಿನಲ್ಲಿ. ನಿರಾಕಾರ ಸ್ವರೂಪ ಸತ್ಯ ಒಂದೇ ಇರುವುದು, ಎರಡು ಇಲ್ಲ. ನೋಡಿ, ಪರಮಾತ್ಮ ತಾತ್ಮ, ಈ ಶಕ್ತಿ ನಮ್ಮಲ್ಲಿ ಉಂಟು, ಆದರೆ ಜಾಗೃತ ಆಗಬೇಕಷ್ಟೇ. ಅದು ಜಾಗೃತ ಆದಾಗ ನಾವು ಅದ್ಭುತ.
ನೋಡಿ, ಎಂಥ ಒಂದು ಗುರುಗಳ ವಿಷಯ ಕಡೆ ಬಂದಾಗ ಈಶ್ವರ ಶಕ್ತಿಯ ಪ್ರಜ್ಞೆ ಕೊಟ್ಟದ್ದು ಫಸ್ಟಿಗೆ ನೋಡಿ ನಾರಾಯಣ ಗುರುಗಳು. ಅದಕ್ಕೆ ನಾನು ಹೇಳುದು ಕೃತಜ್ಞತೆ ಸಲ್ಲಿಸಬೇಕು ಅವರಿಗೆ ಅಂತ. ನಾವು ಈ ಹಂತಕ್ಕೆ ಬರಬೇಕಾದ್ರೆ ಒಂದು ಆಗಿನ ಕಾಲ ಹೇಗಿತ್ತು ಅನ್ನೋದಕ್ಕೂ ಅದು ಚರಿತ್ರೆ ಓದುವಾಗ ನಮಗೆ ಬೇಸರ ಆಗುತ್ತೆ ಗುರುಗಳದ್ದು. ಅದು ಸತ್ಯ ಬರ್ತದಂತ ಹೇಳಿ ಅದನ್ನೆಷ್ಟು ಮುಚ್ಚಿಟ್ಟರು ಆವಾಗ ನೈನ್ಟೀನ್ ಟ್ವೆಂಟಿ. ಬಟ್ ಈಗ ಯಾವತ್ತು ಪರಿಚಯ ಮಾಡೋದು ನೋಡಿ, ಆ ತಂತ್ರಜ್ಞಾನ ಪರಿಚಯ ಮಾಡುತ್ತೆ ಲೋಕಕ್ಕೆ ನಾರಾಯಣ ಗುರು ಏನು ಅನ್ನೋದು. ಅದು ಅದ್ಭುತ ಶಕ್ತಿ ಅಲ್ಲ. ಆವಾಗ ನಾರಾಯಣ ಗುರುಗಳು ಒಂದು ಜಾತಿಗೆ ಸೀಮಿತ ಮಾಡೋದು, ಅಂದರೆ ಜಾತಿ ಮನುಷ್ಯನ ಇದರಲ್ಲಿ, ಅದಕ್ಕಾಗಿ ಅವರದೆಲ್ಲ ಸತ್ಯವೆಲ್ಲ ಆಗಲಿಲ್ಲ, ಅದೊಂದು ಕಡೆ ಇತ್ತು. ಈಗ ಬಹಳಷ್ಟು ಜನ ವಿಚಾರವಂತರು ಚಿಂತನೆ ಮಾಡು, ಗುರುಗಳ ಒಂದು ಸಂದೇಶಗಳು ನಿಮಗೆ ಹೋಗುತ್ತೆ ಅನ್ನೋದನ್ನು ನೀವು ನೋಡ್ಬೋದು ಸೋಷಿಯಲ್ ಮೀಡಿಯಾದಲ್ಲಿ. ನಾರಾಯಣ ಗುರುಗಳಿದ್ದು ಬರುತ್ತೆ ನೋಡಿ. ಯಾಕಂದ್ರೆ ಈ ಜಗತ್ತಿಗೆ ಬೇಕು ನಾರಾಯಣ ಗುರು ತತ್ವ ಸಿದ್ಧಾಂತಗಳು. ಆಗ ಮಾತ್ರ ಮನೋ ಮನುಷ್ಯನು ಸಹೋದರತೆಯಿಂದ ಬದುಕುತ್ತಾನೆ, ಪ್ರೀತಿಯಿಂದ ಬದುಕುತ್ತಾನೆ. ಇದು ಗುರುಗಳು ಇದೇ ಕೊಟ್ಟದ್ದು. ಅವರು ಬಹಳ ಸೌಮ್ಯದಿಂದ ಸರಳ ಜೀವನ ಮಾಡಿದ್ದು ಗುರುಗಳು. ಅದು ಅದ್ಭುತ ನೋಡಿ. ಈ ಸಂಘಟನೆ ನೋಡಿ, ಈಶ್ವರ ಪ್ರಜ್ಞೆ, ದೇವರು ನಮ್ಮ ಹತ್ತಿರ ಬರುವಾಗೆ ಮಾಡು. ದೇವಸ್ಥಾನಕ್ಕೆ ಹೋಗ್ಲಿಕ್ಕಿಲ್ಲ ನಾವು, ದೇವರು ನಮ್ಮ ಹತ್ತಿರ ತಂದಿದ್ದಾನೆ. ಆ ಒಂದು ಆವಾಗ ಭಗವಂತನ ಆರಾಧನೆ ಮಾಡಲಿಕ್ಕೆಲ್ಲ, ಭಗವಂತನ ಹೆಸರು ಹೇಳಲಿಕ್ಕೆಲ್ಲ ಎಂಥ ಕಾಲ ಇರ್ಬೋದು ನೋಡಿ. ನಮ್ಮ ಹಿರಿಯರ ಬಗ್ಗೆ ನೋಡಿ, ಅವರಿಗಿರುವಂಥ ಹೆಸರು ಹೇಗಿದೆ ನೋಡಿ, ಯೋಚನೆ ಮಾಡಿ. ಆವಾಗ ಹೇಗಿತ್ತು ಆ ಬದುಕು, ಹೇಗಿತ್ತು. ಅದಕ್ಕೆ ಆ ಶಕ್ತಿ ವಿವೇಕಾನಂದರೇ ಆಗದ್ದ ಒಂದು ಕೇರಳವನ್ನು, ಆ ಪುಣ್ಯಭೂಮಿ ನಾರಾಯಣಗುರು ಅವತಾರ ಕೇರಳದಲ್ಲಿ. ಹುಚ್ಚರ ಸಂತೆ, ಇವರದ್ದು ಸರಿ ಮಾಡ್ಲಿಕ್ಕೆ ಆಗುವುದಿಲ್ಲ ಅಂತೇಳಿ ಅಂತ ಶಕ್ತಿಯಿಂದ ಸರಿ ಮಾಡಕ್ಕಾದ್ರೆ ಹಾಗಾದ್ರೆ ಎಂಥ ಶಕ್ತಿ ನೋಡಿ ಗುರುಗಳು. ಇದನ್ನೆಲ್ಲ ಒಂದು ಸಣ್ಣ ವಿಷಯ, ಗುರುಗಳ ಎಂಥ ಶಕ್ತಿಯನ್ನು ಇದರಲ್ಲಿ ನೋಡ್ಬೋದು. ಅನಂತ ಶಕ್ತಿಯಾದ ಗುರುಗಳು. ಆದರೆ ಏನು ಮಾಡೋದು, ಅವರ ಸತ್ಯ ಗೊತ್ತಾಗದ್ದು ಈಗ. ಅದು ಎಲ್ಲದಕ್ಕೆ ಸಮಯ ಕಾಲ ಅಂತ ಇದೆ. ಈಗ ನೋಡಿ, ಯಾವಾಗ ನಾವು ಗುರುಗಳ ಆ ಸಂಪರ್ಕಕ್ಕೆ ಬಂದಾಗ ನಮ್ಮಲ್ಲಿ ಎಷ್ಟು ಬದಲಾವಣೆಗಳಾಗುತ್ತೆ ನೋಡಿ, ಒಗ್ಗಟ್ಟು ನೋಡಿ. ಅದರೆಲ್ಲ ಅದರ ಎಲ್ಲ ಸಂಘಟನೆಗಳ ಮೂಲ ಪರಿಕಲ್ಪನೆ ನಾರಾಯಣ ಗುರು ನೆನಪಿಟ್ಟುಕೊಳ್ಳಿ. ಈ ಸಂಘಟನೆಗೆ ಮೂಲ ಕಾರಣ ಇಷ್ಟು ಸಾವಿರ ಸಾವಿರ ಸಂಘಟನೆಗಳು, ಅದರ ಯಾರ ಪ್ರೇರಣೆ? ನಾರಾಯಣ ಗುರುಗಳು.
ಅದು ಗೊತ್ತಿಲ್ಲ ಯಾರಿಗೆ. ಈಶ್ವರ, ಶಿಕ್ಷಣ, ಸಂಘಟನೆ ಸುರಿಗೆ ಕೊಟ್ಟದ್ದೇ ಶೋಷಿತ ವರ್ಗಕ್ಕೆ. ಯಾವಾಗ ಹಿಂದೆ ಇದ್ದವು, ಈಗ ಶೋಷಿತರಲ್ಲಿ ಈಗ ಮುಂದೆ ಹೊಂದಿದ್ದೇವೆ. ಅಂದ್ರೆ ಆಗಿನ ಕಾಲ ಹಾಗೆ ಇತ್ತು. ಅವರಿಗೆ ಚೈತನ್ಯದ ಬೆಲೆ ಕೊಟ್ಟದ್ದು. ಅದಕ್ಕೆ ನಾವು ಕೃತಜ್ಞತೆ ಕೊಡಬೇಕಂತ ಹೇಳುದು ಗುರುಗಳಿಗೆ. ನಾರಾಯಣ ಗುರುಗಳು ಈ ಮನುಕುಲದ ಒಂದು ಬದಲಾವಣೆ ತಂದಂಥ ದಿವ್ಯ ಶಕ್ತಿ, ಅದು ಕೂಡ ಈಶ್ವರನ ಶಕ್ತಿ, ಅದು ಬೇರೆ ಯಾವುದಲ್ಲ. ಅದರಿಂದ ಮಾತ್ರ ಸಾಧ್ಯ ಆಗಿದೆ ನೋಡಿ. ಅಂಥ ಶಕ್ತಿ ಪಡೆದ ನಾವೆಲ್ಲ ಧನ್ಯರು. ನೋಡಿ, ಇವತ್ತು ಇಷ್ಟು ಜನ ಬಂದಿದ್ದೀರಿ. ಅದೆಲ್ಲ ಇದು ಚರಿತ್ರೆ, ಇತಿಹಾಸ, ಅವಳ ಪುಣ್ಯದ ಫಲ. ಅಂದರೆ ಕೆಲದಕ್ಕೆ ಆಗೋದಿಲ್ಲ, ನಮಗೆ ಸಮಯ ಇಲ್ಲ ಅಂತ. ಸಮಯ ಇದೆ, ಸಮಯವನ್ನು ನಾವು ಯೂಸ್ ಮಾಡೋದಿಲ್ಲ ಅಷ್ಟೇ. ಇಂಥ ಒಂದು ಕಾರ್ಯಕ್ರಮದಲ್ಲಿ ಸ್ವಲ್ಪ ನೀವು ಮನಸ್ಸನ್ನು ಒಂದು ಹದಿನೈದು ನಿಮಿಷ ತೊಡಗಿಸಿಕೊಂಡ್ರೆ ಸಾಕು. ಯಾಕೆ ನಾವು ದೇವಸ್ಥಾನಕ್ಕೆ ಬರಬೇಕು? ಅಲ್ಲಿ ತುಂಬ ಶಕ್ತಿ ಜಾಗೃತಿ ಆಗಿದೆ. ಎಷ್ಟೋ ಭಕ್ತರು ಭಕ್ತಿಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾರೆ. ಅಲ್ಲಿ ಒಂದು ವಿಶೇಷವಾದ ಶಕ್ತಿ ಜಾಗೃತಿ ಆಗಿರುತ್ತೆ. ಅದಕ್ಕೋಸ್ಕರ ದೇವಸ್ಥಾನ ಕ್ಷೇತ್ರಗಳಿಗೆ ಬಂದಾಗ ನಮ್ಮ ಮನಸ್ಸು ತುಂಬ ಹಗುರ ಆಗುತ್ತೆ. ಅಂದರೆ ಒಮ್ಮೆ ರೀಚಾರ್ಜ್ ಆಗುತ್ತೆ. ಅಂದರೆ ಸಾಧನೆ ಮಾಡ್ತಾ ಮಾಡ್ತಾ ಹೋದಾಗ ಅದು ಬರುತ್ತೆ. ಮತ್ತೆ ನಮ್ಮಲ್ಲೇ ಶಕ್ತಿ ಜಾಗೃತ ಆಗ ಎಲ್ಲವೂ ಕಡೆ ಪರಮಾತ್ಮನಿರ್ತಾನೆ ಅಂತ ಆಗತ್ತೆ. ಆ ಅನುಭವ, ಭಗವಂತನ ಅನುಭವ ಪಡೀಲಿಕ್ಕೋಸ್ಕರ ನಾವು ಆ ಪುಣ್ಯಕ್ಷೇತ್ರಗಳನ್ನು ಸಂದರ್ಶನ ಮಾಡುವುದು, ಪುಣ್ಯಕ್ಷೇತ್ರಗಳ ಯಾತ್ರೆ ಮಾಡುವಂಥದ್ದು. ಆದರೆ ಆ ನಿರಂತರವಾಗಿ ಭಗವಂತನ ಸಮರ್ ಸಂಪರ್ಕ ಇಟ್ಟಾಗ ಮಾತ್ರ ನಾವು ಆಧ್ಯಾತ್ಮಿಕವಾಗಿ ಪ್ರಗತಿಯನ್ನು ಕಾಣಲಿಕ್ಕೆ ಸಾಧ್ಯ ಉಂಟು. ಒಂದು ನೆನಪಿಟ್ಟುಕೊಳ್ಳಿ, ಒಂದು ಮನೆಯಲ್ಲಿ ಒಬ್ಬರು ಗುರುಗಳ ಚಿಂತನೆಯಲ್ಲಿದ್ದರೆ ಸಾಕು, ಅದು ನಿಮ್ಮ ಎಲ್ಲ ಕುಟುಂಬಗಳಿಗೆ ಅದರ ದೊಡ್ಡ ಪರಿಹಾರ ಸಿಗುವಂಥದ್ದು. ಒಬ್ಬರು ಸಾಕು, ಒಬ್ಬರು ಒಂದು ಮನೆಯಲ್ಲಿ ಒಬ್ಬರು ಆಧ್ಯಾತ್ಮದ ಚಿಂತನೆಯಲ್ಲಿ ಇದ್ದಾಗ ಅದು ದೊಡ್ಡದು. ನಿಮ್ಮ ಸಂಸ್ಕಾರ, ನಿಮ್ಮ ಕುಟುಂಬಕ್ಕೆ ಅದೇ ಒಂದು ಶಕ್ತಿ. ಎಲ್ಲವನ್ನು ಹಿಡಿದು ಎಲ್ಲ ನಡೆಯುವಂಥ ಅವಘಡಗಳು, ತೊಂದರೆಗಳು ಏನಿರ್ಬೋದು, ಎಲ್ಲವೂ ಒಂದು ನಿಮಗೆ ದೊಡ್ಡದಾಗುವ ಸಮಸ್ಯೆಗಳು ಸಣ್ಣದಾಗಿ ಮಾಡುತ್ತಾರೆ. ಸಮಸ್ಯೆಗಳ ಜೊತೆಗೆ ಪರಿಹಾರ ಇರ್ತದೆ, ಅದು ನಮಗೆ ಗೊತ್ತಾಗೋದಿಲ್ಲ. ನಾವು ಆಧ್ಯಾತ್ಮಿಕದ ದಾರಿಗೆ ಬಂದಾಗ ಆ ಸಮಸ್ಯೆ ಜೊತೆಗೆ ಪರಿಹಾರ ಸಿಗತ್ತೆ, ಅದನ್ನು ಸರಿ ಮಾಡಿಕೊಂಡು ಹೋಗ್ತಾರೆ. ಇದು ಆಧ್ಯಾತ್ಮದ ಒಂದು ಶಕ್ತಿ. ಅದಕ್ಕೆ ನಮಗೆ ಗುರುಗಳೇ ಶಕ್ತಿಯನ್ನು ತಕೊಂಡು ಹೋದಾಗ ಎಲ್ಲಿಲ್ಲ, ಯಾವುದು ಭೇದ ಭಾವ ಇಲ್ಲ. ನಾನು ಆ ದೇವರನ್ನು ಪೂಜೆ ಮಾಡ್ತೇನೆ, ಈ ದೇವರನ್ನು ಪೂಜೆ ಮಾಡ್ತೇನೆ, ಏನಿಲ್ಲ. ಭಗವಂತನಿಗೆ ಯಾವ ಥರ ತಾರತಮ್ಯ ಇಲ್ಲ, ಎಲ್ಲ ಮನುಷ್ಯನ ಭ್ರಮೆ ಅಷ್ಟೇ. ಸತ್ಯ ಒಂದೇ ಇರೋದು. ನೋಡಿ, ನೋಡಿ, ಗಾಳಿಗೆ ಭೇದ ಭಾವ ಉಂಟ, ಎಲ್ಲರೂ ಉಸಿರಾಟ ಮಾಡ್ತಾರೆ. ನೀರು, ಬೆಳಕು ಎಲ್ಲಿ ಹೋಯಿತು? ಎಲ್ಲ ಒಂದೇ. ಎಲ್ಲವೂ ಮನಸ್ಸನ ಮನುಷ್ಯನ ಆಲೋಚನೆಗಳಷ್ಟೇ. ಅವನು ಮಾಡುವಂಥ ಆ ವ್ಯತ್ಯಾಸಗಳಿಂದಾಗಿ ಅಷ್ಟೇ ಬದಲಾಗಿದೆ ಹೊರತು ಭಗವಂತ ಎಲ್ಲವನ್ನೂ ಕೊಟ್ಟಿದ್ದಾನೆ. ಎಲ್ಲರಿಗೂ ಒಂದೊಂದು ವಿಶೇಷ ಶಕ್ತಿಯನ್ನು ಕೊಟ್ಟಿದ್ದಾನೆ. ಒಂದೊಂದು ಕ್ಷೇತ್ರದಲ್ಲಿ ಕೆಲಸ ಮಾಡಲಿಕ್ಕೆ ಕೊಟ್ಟಿದ್ದಾನೆ. ಯಾರು ಇಚ್ಛೆ ಅದು ಅವನು, ನಾವು ಮಾಡಿದ್ದಲ್ಲ. ನಾವಿಲ್ಲಿ ಅದನ್ನು ವಿಭಾಗ ಮಾಡಬಹುದು. ಆದರೆ ಭಗವಂತನ ವಿಚಾರ ಅದು ಮೊದಲೇ ಈ ಭೂಮಿಗೆ ಬಂದಿರುತ್ತೆ. ಯಾರಿಂದ ಏನೇನು ಕೆಲಸ ಆಗಬೇಕೋ ಅದು ಮಾಡೇ ಮಾಡ್ತಾನೆ. ಅದು ಸಂಕಲ್ಪಿತವಾಗಿರುತ್ತದೆ. ನಾವು ಅದಕ್ಕೆ ಸಮಯ ಕೊಡಬೇಕಷ್ಟೆ. ಅನಂತ ಶಕ್ತಿಯಾದ ಗುರುಗಳಿಗೆ ನಾವು ದಿನದಲ್ಲಿ ಅರ್ಧ ತಾಸು ಸಮಯ ಕೊಡಿ. ಈಗ ಈ ಕೊಟ್ಟಂಥ ಮಾನಸ ಪೂಜೆ ಬಹಳಷ್ಟು ನಿಮ್ಮಲ್ಲಿ ಒಂದು ಚಿ ಒಂದು ಸ್ವಲ್ಪ ಕನೆಕ್ಟಿವಿಟಿ ಆಗಿದೆ, ಸಂಪರ್ಕ ಸಿಕ್ಕಿದೆ. ಇದು ನಿರಂತರ ಮಾಡಿದ ಮತ್ತಷ್ಟು ನಿಮ್ಮಲ್ಲಿ ಅನುಭವ ಆಗುತ್ತೆ. ಈಗ ನಾವು ಬಹಳಷ್ಟು ನಾವು ಈಗ ಕರ್ನಾಟಕದಲ್ಲಿ ಸುಮಾರು ಒಂದು ಹದಿನಾರು ಜಿಲ್ಲೆಯಲ್ಲಿ ಸಂಚಾಲಕರು ಮಾಡಿದ್ದೇವೆ ನಾವು. ಎಂದರೆ ಗುರುಧರ್ಮ ಆಧ್ಯಾತ್ಮ ಅಂತ. ನಾರಾಯಣ ಗುರು ಬಹಳಷ್ಟು ನಾನು ಹೇಳಿದ್ದೇನೆ, ಬಹಳಷ್ಟು ನಿಮ್ಗೆ ತಿಳ್ಕೊಂಡಿದ್ದಾರೆ. ಆದರೆ ಆ ಕಾರ್ಯಗಳು ಎಲ್ಲರಿಗೂ ಆಗುವುದಿಲ್ಲ. ಅದು ಅದು ಭಗವಂತ ಗುರುಗಳ ಸಂ ಇಂಥವರಿಂದಲೇ ಆಗಬೇಕಂತ. ಕೆಲವರಿಗೆ ಶಕ್ತಿ ಜಾಗೃತಿ ಮತ್ತೆ ನಾನೇ ದೇವರಂತ ಹೇಳಿಬಿಡ್ತಾರೆ. ಇದು ದೊಡ್ಡ ಸಮಸ್ಯೆ ನಮ್ಮಲ್ಲಿ ಈಗ ಕಲಿಕಾಲದಲ್ಲಿ ನಾವು ನೋಡ್ತಾ ಇದ್ದೇವೆ ಬಹಳಷ್ಟು ಜನ. ನೆನಪಿಟ್ಟುಕೊಳ್ಳಿ, ಭಗವಂತ ಯಾವುದೋ ಒಂದು ವಿಶೇಷ ಶಕ್ತಿ ಕೊಡ್ತಾನೆ. ಅದರ ಉದ್ದೇಶ ಇನ್ನೊಬ್ಬರಿಗೆ ಒಳಿತನ್ನು ಮಾಡಲಿಕ್ಕೆ ಅಷ್ಟೇ. ಕೆಲವು ಅದನ್ನು ಸ್ವಾರ್ಥಕ್ಕೋಸ್ಕರ ಬಳಕೆ ಮಾಡ್ತಾರೆ. ಇದು ಬಹಳ ದೊಡ್ಡ ದುರಂತ. ಅದಕ್ಕೆ ಉದಾಹರಣೆ ಶ್ರೀ ಇವರು ರಾವಣ ನೋಡಿರ್ಬೋದು. ಇದಕ್ಕೆಲ್ಲ ನಮಗೆ ಉದಾಹರಣೆ ಸಿಗುತ್ತೆ. ಭಗವಂತ ಪರಮಹಾದೇವನ ಮಹಾ ದೊಡ್ಡ ಭಕ್ತ ನೋಡಿ, ದೊಡ್ಡ ಭಕ್ತ ಅವನು, ಮಹಾಗ್ರಂಥವನ್ನೇ ಬರೆದಿದ್ದಾನೆ ರಾವಣ ನೋಡಿ. ಏನಾದ? ದೇವರು ಅವನಿಗೆ ಬರಲಿಲ್ಲ ಅಂದರೆ ಹೋಗುವ ದಾರಿ ಸರಿ ಇಲ್ಲ, ಅಧರ್ಮ. ಒಮ್ಮೆ ನಮ್ಮನ್ನು ಬಚಾವ್ ಮಾಡ್ತಾನೆ, ಆದರೆ ಅದು ಅಲ್ಪ ಅವಧಿ ಮಾತ್ರ. ನಿರಂತರವಾಗಿ ಬೇಕಾ ಸತ್ಯ ಧರ್ಮ ಹೋಗ್ತೇವೆ, ನಿಷ್ಠೆಯಿಂದ ಹೋಗುತ್ತೆ, ಕಷ್ಟಗಳು ಬರ್ತದೆ, ತುಂಬ ಬರ್ತವೆ ನಮಗೆ.